ಕಳೆದ ಮೂರು ದಿನದಗಳಿಂದ ತಾವು ಕೂಡ ಇದ್ರ ಬಗ್ಗೆ ಕೂಲಂಕುಷವಾಗಿ ತಮ್ಮ ವರದಿಗಳನ್ನು ತಮ್ಮ ಮಾಧ್ಯಮದ ಮೂಲಕ ನಿಮ್ಮ ಚಾನಲ್ ಮೂಲಕ ಎಲ್ಲರಿಗೂ ಗೊತ್ತಾಗೋ ರೀತಿ ಗೊತ್ತಾಗಿದೆ ವಿಚಾರ ಏನು ಅಂತ ಇಲ್ಲಿ ಏನು ಮುಚ್ಚುಮರೆ ಮಾಡೋಕ್ಕೆ ಆಗೋದೇ ಇಲ್ಲ ಎಲ್ಲ ಟ್ರಾನ್ಸ್ಪರೆಂಟಾಗಿ ಏನಾಗಿದೆ ಅದು ವಿಚಾರನ ವಾಸ್ತವಿಕತೆನ ಈಗಾಗಲೇ ಎಲ್ಲ ಜಗಜ್ಜಾಹೀರಾಗಿದೆ ಈಗ ದರ್ಶನ್ ಕೂಡ ಕನ್ನಡ ಚಿತ್ರರಂಗದ ದೊಡ್ಡ ಮೇರು ನಟ ಚೆನ್ನಾಗಿ ಗೊತ್ತು ನಮಗೆ ಇಂಟೆನ್ಷನಲ್ಟ ಇಲ್ಲ ದೊಡ್ಡ ದೊಡ್ಡ ನಟ ಅವಾಗಿದ್ದರೂ ಈಗಿಲ್ಲ ಒಂದು ನಿಮಿಷ ವಿಚಾರ ನಾವು ಮಾತಾಡ್ಕೊಂಡು ಡಿಸ್ಕಸ್ ಮಾಡ್ಬೇಕು ನಾವು ಮದ್ದೆ ಮಾಡಿದ್ರೆ ಫ್ಲೋ ಹೋಗಿಬಿಡುತ್ತೆ ನಮಗೆ ನೀವು ಮಧ್ಯಾಹ್ನ ಪಾಯಿಂಟ್ ಹೇಳಿದ್ರೆ ದಯವಿಟ್ಟು ಯಾಕಂದರೆ ಎಲ್ಲರೂ ಎಲ್ಲ ಚಾನಲ್ಗಳು ಕಾಯ್ತಾ ಇರೋ ಎಲ್ಲರಿಗೂ ಒಬ್ಬರಿಗೆ ಮಾಡೋಕ್ಕಲ್ಲ ಆಯಿತು ಬಿಡಿ ಸರ್ ತೊಂದರೆ ಇಲ್ಲ ಅದನ್ನ ವಾಪಸ್ ತಗೊಂಡು ನೀನು ಹೊರಡನ್ನ ಹಾಂ ಈಗ ಏನಾಗಿದೆ ಅಂದರೆ ಈ ಚಿತ್ರರಂಗದಲ್ಲಿ ಅವ್ರಿಗೆ ಮಾಡಿರೋದು ಪಡ ಕಡ ಖಂಡಿತವಾಗ ಎಲ್ಲರೂ ನಾವು ಖಂಡಿಸ್ತೀವಿ ಖಂಡಿಸ್ತೇಬೇಕು ಅದು ಫಸ್ಟ್ ಪಾಯಿಂಟ್ ಏನೋ ಅದರ್ ತಿಂಗ್ ಎರಡನೇದಾಗಿ ಆ ಕುಟುಂಬಕ್ಕೆ ಒಂದು ಹುಡುಗ ಆ ಮಗು ಕಳ್ಕೊಂಡಿದ್ದು ದುಃಖ ಎಲ್ರಿಗೂ ಇದೆ ನಮಗೂ ಇದೆ ನಮ್ಮ ಸಭೆಯಿಂದಲೇ ಮುಖ್ಯ ಚರ್ಚೆ ಆಗಿದೆ ಅದೇ ಮೇಯ್ನ್ ನಮ್ಮದು ಏನು ಚರ್ಚೆ ಆಯಿತು ಅಂದರೆ ಫಸ್ಟು ಅವರಿಗೆ ಸಾಂತ್ವನ ಹೇಳೋದು ಅವ್ರಿಗಾಗಿದ್ದ ಅನ್ಯಾಯಗಳು ಅದು ಅದು ಬೇಕು ಪ್ರತಿಯೊಬ್ಬರು ಮನುಷ್ಯನ ಮಾನವೀಯತೆ ಇದ್ದವರು ಅದು ಮಾಡಲೇಬೇಕು ನಾವು ಕೂಡ ಅದಕ್ಕೆ ಭಾಗಿಗಳಾಗಿದ್ದವು ದುಃಖದಲ್ಲಿ ಆ ತಂದೆ ತಾಯಿಗಳಿರೋದು ಹೆಂಡತಿ ಇರ್ಬೋದು ನಿಜವಲ್ಲೂ ಅವರ ಗೋಡಾಟ ನೋಡು ನಾವೆಲ್ಲ ಭಾಳಷ್ಟು ನೋವು ಮಾಡಿಕೊಂಡು ತುಂಬ ಕಾರ್ಯಕರ್ತ ಸಮಿತು ಮಾಜಿ ಅಧ್ಯಕ್ಷರೆಲ್ಲ ಭಾಳ ನೋವು ಮಾಡಿಕೊಂಡು ನಮ್ಮ ಮೊದಲನೇದಾಗಿ ಏಕೆರ್ತಾರೆ ಅವರು ಅವ್ರ ಕುಟುಂಬಕ್ಕೆ ನಾವು ಸಪೋರ್ಟ್ ಮಾಡೋಂಥ ಕೆಲಸ ಖಂಡಿತ ಸಪೋರ್ಟ್ ಮಾಡೋ ಕೆಲಸ ಮಾಡ್ತೀವಿ ಇದಕ್ಕೋಸ್ಕರ ನಾಳೆ ಬೆಳಗ್ಗೆನೆ ನಮ್ಮದು ತಂಡ ನಮ್ಮ ವಾಣಿಜ್ಯ ಮಂಡಳಿಯಿಂದ ಎಲ್ಲ ಕ ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರು ಮಾಜಿ ಅಧ್ಯಕ್ಷರು ನಾಳೆ ಬೆಳಗ್ಗೆನೇ ಅಲ್ಲಿಗೆ ಹೋಗುವಂಥ ಕೆಲಸ ಮಾಡ್ತಾಯಿದ್ದೀವಿ ಆ ಕುಟುಂಬಕ್ಕೆ ಭೇಟಿ ಮಾಡ್ತೀವಿ ಅವ್ರಿಗೇನೋ ಸಾಂತ್ವನ ಹೇಳೋಂಥ ಕೆಲಸ ಮಾಡಿ ಅವರು ಕುಂದು ಕೊರತೆಗಳೇನು ಏನಾದರೂ ಏನು ಪರಿಣಾಮಗಳೇನು ಯಾಕಂದರೆ ನಾವು ಫಸ್ಟ್ ಆ್ಯಂಡ್ ಫೋರ್ ಮೋಸ್ಟ್ ಥಿಂಗ್ಸ್ ಇವರ್ ಟು ಪ್ರೊಟೆಕ್ಟ್ ದಿ ಫ್ಯಾಮಿಲಿ ಪ್ರೊಟೆಕ್ಟ್ ಮಾಡೋಂಥ ಧರ್ಮಾನಂದಿದೆ ಆ ಕೆಲಸ ಮಾಡುವಂಥ ಫಸ್ಟ್ ಕೆಲಸ ಸರ್ ಸೆಕೆಂಡ್ ಪಾಯಿಂಟು ಕಾನೂನು ಅಡಿಯಲ್ಲಿ ಅದು ಹೋಗ್ತೀವಿ ಸಂತಾನ ಮಾಡ್ತೀವಿ ನಾವು ಆಯ್ತಾ ಎರಡನೇ ಪಾಯಿಂಟು ಈಗಾಗಲೇ ಕಾನೂನು ರೀತಿಯಲ್ಲಿ ಕಾನೂನು ಅಡಿಯಲ್ಲಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟರು ಟ್ವೀಟಾಗಿ ಎನ್ಕ್ವೈರಿ ಮಾಡ್ತಾ ಇದಾರೆ ಅದರ ಸತ್ಯಾಸತ್ಯತೆಗಳನ್ನು ಪೂರ್ತಿ ಈಗ ನಮಗೆ ತನಿಖೆಗೆ ಅವರು ಕೂಡ ಸಾಕರಿಸ್ತಾ ಇದ್ದರೆ ಬಿಡ್ತಾರೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಲಿ ಯಾವುದು ಮುಚ್ಚು ಮರೆ ಮಾಡೋಕ್ಕಾಗಲ್ಲ ಮಾಡಿದ್ದನ್ನು ಅಪರಾಧ ಮಾಡಿದವರಿಗೆ ಅದಕ್ಕೆ ಮಾಡಿದ ಪಕ್ಷದಲ್ಲಿ ಅವರ ತಕ್ಷ ಕೊಡುವಂಥ ಕೆಲಸ ಪೊಲೀಸ್ನವ್ರು ಮಾಡ್ತಾರೆ ಅದಕ್ಕೆ ಅದರೇ ಆದ ಪ್ರಕ್ರಿಯೆಗಳು ಸ್ಟಾರ್ಟ್ ಆಗಿದೆ ಆ ಪ್ರಕ್ರಿಯೆ ಸ್ಟಾರ್ಟ್ ಆಗುತ್ತೆ ಅದಕ್ಕೆ ಏನಾರ ಇದ್ರ ಪಕ್ಷದಲ್ಲಿ ನಾವೇನು ಮಾಡಬೇಕು ಅಂತ ಚರ್ಚೆ ಮಾಡಿದ್ವಿ ನಾವೆಲ್ಲ ಅಂಗಸಂಸ್ಥೆಗಳಿಗೂ ಕಲಾವಿದ ಸಂಘಗಳಿಗೂ ಇನ್ನೊಬ್ರಿಗೆಲ್ಲ ಅವರ ಸಂಬಂಧಪಟ್ಟ ನಿರ್ದೇಶಕಕ್ಕೆ ಕರೆದು ಕೂಸಿ ಮಾತಾಡಿಸಿ ಯಾವ ಥರ ಮುಂದೆ ಹೋಗಬೇಕು ಅನ್ನೋಂಥ ನಿರ್ಧಾರ ನಾವು ಪೊಲೀಸ್ನವರು ಏನು ಅವರು ಏನು ಎನ್ಕ್ವೈರಿ ರಿಪೋರ್ಟ್ ಕೊಡ್ತಾರೆ ಸದ್ಯದಲ್ಲಿ ನಾಳೆ ಒಂದು ವಾರದಲ್ಲಿ ಅದ್ರ ಮೇಲೆ ಡಿಪೆಂಡ್ ಮಾಡಿಕೊಂಡು ಅದನ್ನು ಕೆಲಸ ಮಾಡೋಂಥ ಕೆಲಸ ಮಾಡ್ತೀವಿ ಬ್ಯಾನ್ ವಿಚಾರ ಬಂದಾಗ ಬ್ಯಾನ್ ಮಾಡೋದು ವಿಚಾರದಲ್ಲಿ ನಮ್ಮದು ಚರ್ಚೆ ಆದರೂ ಕೂಡ ಅದನ್ನು ಕಲಾವಿದ ಸಂಘ ಎಲ್ಲ ಅಂಗಸಂಸ್ಥೆ ಕೂತ್ಕೊಂಡು ಎನ್ಕ್ವೈರಿ ರಿಪೋರ್ಟ್ ಬಂದ ಮೇಲೆ ಅದನ್ನ ಮೇಲೆ ಅಂದರೆ ಹದಿನೈದು ದಿನ ಆಗಲ್ಲ ಇಪ್ಪತ್ತು ದಿನ ಆಗಲ್ಲ ಈಗ ಆಲ್ರೆಡಿ ತೊರೆದು ಗೊತ್ತಿಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಕೂಡ ನಿರಂತರ ನಾವು ಕಾನ್ ಕಾಂಟ್ಯಾಕ್ಟ್ ಮಾಡಿದ್ವಿ ಅಂಥ ಟೈಮಲ್ಲಿ ಆ ಸಂದರ್ಭಗಳು ಏನು ಡಿಸಿಷನ್ ತೊಗೊಂಡು ನಾವು ಎಲ್ಲರಿಗೂ ಸಂಸ್ಥೆ ಕರೆಸಿ ಕೂರಿಸಿ ಮಾತಾಡಿ ಚರ್ಚೆ ಮಾಡಿ ಅದನ್ನು ಮಾಡ್ತೀವಿ ಅಂತ ವಿಚಾರ ಹೇಳಕ್ಕೆ ಕೊಡ್ತೀವಿ ಒಂದಷ್ಟು ಬೇಡ ಚಿತ್ರ ಇನ್ನೊಂದು ವಿಚಾರ ಅಂದರೆ ಯಾಕಂದರೆ ಇದು ಒಂದು ಕೊಲೆ ವಿಚಾರ ಕೊಲೆ ವಿಚಾರ ಇದ್ದಾಗ ಕಾನೂನು ಅಡಿಯಲ್ಲಿ ವೆರಿ ಸೂಕ್ಷ್ಮ ವಿಚಾರ ಇದೊಂದು ಎರಡು ಸಾವಿರದ ಹನ್ನೊಂದರಲ್ಲಿ ಇದೇ ದರ್ಶನ್ ಒಂದು ಗಲಾಟೆ ಆಯಿತು ಫ್ಯಾಮಿಲಿ ವಿಚಾರ ಆದಾಗ ಇಡೀ ಚಿತ್ರರಂಗ ಇಡೀ ಚಿತ್ರರಂಗ ನಾವು ಮದ್ದೆ ನಿಂತು ನಾವು ಮಾತಾಡಿ ಇಬ್ಬರಿಗೂ ಅವ್ರು ಯಾರು ವಿಜಯಲಕ್ಷ್ಮಿಯವ್ರಿಗೂ ಮಾತಾಡಿದ್ವಿ ದರ್ಶನ್ರಿಗೂ ಮಾತಾಡಿ ನಮ್ಮ ಮಾತುಕತೆ ಮಾಡಿ ಆ ಕಾಂಪ್ರಮೈಸ್ ಮಾಡಿ ಸರಿದೂಗಿಸಿದ್ವಿ ಅದನ್ನು ಈ ವಿಚಾರ ಸರಿದೂಗಿಸೋಂಥ ವಿಚಾರ ಅಲ್ಲ ಇದು ಇದು ಕಡಾ ಖಂಡಿತು ಕಣ್ಣೆ ಮಾಡೋಂಥ ವಿಚಾರ ಇದು ಕಾನೂನು ನಡೆಯಿರೋದ್ರಿಂದ ಕಾನೂನ ತೊಡ್ಕೊಡಿರೋದ್ರಿಂದ ಕಾನೂನು ಎನ್ಕ್ವೈರಿ ಬರದೇ ಇರೋದ್ರಿಂದ ಯಾರು ನೋಡಿ ಎ ಒನ್ ಎ ಟು ಎ ತ್ರೀ ಏರ್ ಫೋರ್ ಎ ಫೋ ಎಕ್ಸಾಕ್ತಾರೆ ಬಹುಶಃ ತಮಗೆ ಕಾನೂನು ಪ್ರಕಾರ ಆಮೇಲೆ ಅದು ಚೇಂಜ್ ಆಗುತ್ತೆ ಫ್ಲಕ್ಚುಯೇಟ್ ಆಗುತ್ತೆ ಯಾರು ಕೂಡ ತನಿಖೆ ಆದಮೇಲೆ ಯಾರು ಇನ್ವಾಲ್ ಡೈರೆಕ್ಟ್ ಇನ್ವಾಲ್ ಇಂಡೈರೆಕ್ಟ್ ಇನ್ವಾಲ್ ಇದಾರೋ ಎಲ್ಲ ತನಿಖೆ ಮಾಡೋ ತನಿಖೆ ಅಂತದ್ರಿಂದ ಆ ಡಿಶನ್ಗಳನ್ನ ನಾವು ಬಂದು ಕೂಡಲೇ ವಿತೌಟ್ ಹೆಸಿಟೇಷನ್ ವಿತೌಟ್ ಇದು ದಿಸ್ ಥಿಂಗ್ ಪ್ರೊಜುಡಿಸ್ ಅದನ್ನು ಏನು ಮಾಡಬೇಕು ಅಂತ ಚರ್ಚೆ ಮಾಡಿ ಎಲ್ಲ ಸಂಘಟನೆ ಒಂದು ನಿರ್ಧಾರ ತೊಗೊಳಂಥ ಕೆಲಸ ಮಾಡ್ತೀವಿ ಅದಕ್ಕೆ ನಾನು ಹೇಳೋದು ಯಾಕೆ ಎರಡು ಸಾವಿರದ ಹನ್ನೊಂದು ಅವತ್ತು ನಾವು ಮಾಡಿದ್ದು ತಮಗೂ ಗೊತ್ತು ತಾವು ಇದ್ದರೆ ಅವತ್ತು ನಡೆದ ಘಟನೆಗಳು ಗೊತ್ತು ನಾವು ಅವಾಗ ಕರೆಸಿ ಅವ್ರಿಗೆ ಕನ್ವಿನ್ಸ್ ಮಾಡಿ ಮಾಡೋವಂಥ ಕೆಲಸ ಮಾಡಿದ್ವಿ ಇವತ್ತು ನಿರ್ಮಾಪಕರು ಕೂಡ ಕೋಟ್ಯಾಂತರ ಬಂಡವಾಳಗಳು ಹಾಕಿದ್ದಾರೆ ಈಗಾಗಲೇ ಸಿನಿಮಾಗಳನ್ನು ಅರ್ಧಕ್ಕೆ ನಿಂತು ಅರ್ಧ ಮುಕ್ಕಾಲು ಭಾಗ ಮುಗಿದೋಗಿದೆ ಒಂದು ಸಿನಿಮಾ ಆ ನಿರ್ಮಾಪಕರು ಕಷ್ಟ ಏನೋ ಅವರು ಕರೆಸಿ ಕೂರಿಸಿ ಮಾತಾಡೋಂಥ ಕೆಲಸ ಪ್ರಾಥಮಿಕ ನಾವು ಮಾಡಬೇಕು ಆಮೇಲೆ ಅದು ಇನ್ನೂ ಇನ್ಯಾವುದೋ ಹೊಸ ಮುರು ಸಿನಿಮಾಗಳು ಮಾಡುವಂಥ ನಿರ್ಮಾಪಕರು ಕೋಟ್ಯಾಂತರ ಬಂಡವಾಳ ಹಾಕಿದ್ದಾರೆ ಅವ್ರಿಗೇನು ಮಾಡಬೇಕು ಅಂತ ತಾವು ಕೂಡ ಒಂದು ನಿರ್ಧಾರ ಯೋಚನೆ ಮಾಡ್ಬೋದು ಆ ನಿರ್ಮಾಪಕನ ಭವಣೆ ಏನು ಹಣಕಾಸು ಎಲ್ಲಿಂದ ತಂದಿದ್ರು ಹಣಕಾಸು ಅವ್ರಿಗೆ ಯಾವ ಥರ ವಿಲೇವಾರಿ ಮಾಡಬೇಕು ಅಥವಾ ಇನ್ನೇ ಥರ ಬೇರೆ ಥರ ಆಲ್ಟ್ರನೇಟಿವ್ ಥರ ಆಗುತ್ತೆ ಈಗ ಇವತ್ತಿನ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಈ ವಿಚಾರಗಳನ್ನ ಚರ್ಚೆ ಮಾಡಕ್ಕೆ ಮಿನಿಮಮ್ ನಾಲ್ಕು ತಿಂಗಳು ಅವರು ಅದ್ರಲ್ಲಿ ಹೊರಡೆ ಬರೋಕ್ಕಾಗಲ್ಲ ನಾಲ್ಕೈದು ತಿಂಗಳು ಹೊರಡೆ ಬರೋಕ್ಕಾಗ ಮೇಲೆ ಐದು ತಿಂಗಳು ಗ್ಯಾರಂಟಿ ಯಾವ ಸಿನಿಮಾ ಚಟುವಟಿಕೆಗಳು ಮಾಡೋಕ್ಕಾಗೋದಿಲ್ಲ ಅದರಿಂದ ಹಿಂದೆ ಭಾಳ ನಿದರ್ಶನಗಳಿದ್ದಾವೆ ಹಿಂದಿ ಸಿನಿಮಾಗಳಲ್ಲೂ ಭಾಳ ಅರ್ಜುನ ಒಳಗೋದ್ರು ಜೈಲಿಗೆ ಹೋದ್ರು ಆಮೇಲೆ ಏನಾಯಿತು ಅನ್ನೋದಿದೆ ಅದನ್ನು ಚರ್ಚೆ ಮಾಡೋಕ್ಕೆ ಸಮಯದ ಅವಕಾಶ ಬೇಕು ಇನ್ಸ್ಟೆಂಟಾಗಿ ಈ ಕೂಡಲೇ ನಾವು ಡಿಶಿಷನ್ ತೊಗೊಂಡು ಅದು ಮಾಡಿದ್ರು ಇದು ಮಾಡಿದ್ರೆ ನಿರ್ಮಾಪಕರ ತೊಂದರೆಗಳು ಕೂಡ ಆಲಿಸ್ಬೇಕು ನಾವು ನೋಡಬೇಕು ನನಗೆ ಯಾವುದೊಂದು ವಿಚಾರ ಹಣಕಾಸು ಸಿನಿಮಾಗಳ ಸಿನಿಮಾ ವಿಚಾರದಲ್ಲಿ ಆ ಬಂಡವಾಳ ಎಲ್ಲಿಂದ ತಂದಿದ್ದಾರೆ ಹೆಂಗೆ ಮಾಡಿದೆ ಅನ್ನೋ ನನಗೂ ವಿಚಾರ ಇದೆ ಅದು ಅದನ್ನು ಕೆಲವು ಭಾಳಷ್ಟು ಹಣ ಕೊಡೋದು ಅಡ್ವಾನ್ಸ್ ಕೊಟ್ಟಿದ್ದಾರೆ ಅಂಥ ಅಂಥ ನಿರ್ಮಾಪಕ ಕರೆಸಿ ಕಲಾವಿದ ಸಂಘಕ್ಕೆ ಕರೆಸಿ ಆಮೇಲೆ ಕಲಾವಿದರುಗಳು ಕರೆಸಿ ಅದರ ಸಂಬಂಧಪಟ್ಟರ ಮಾತುಕತೆ ಆಡಿ ಚರ್ಚೆ ಮಾಡಿ ಖಂಡಿತ ಅವರು ಒಂದು ಗಟ್ಟಿಯಾದ ನಿರ್ಧಾರ ತಗೊಳ್ಬೇಕು ಅಂತ ಒಂದು ವಿಚಾರ ನಮ್ಮ ಬಂದಿತ್ತು ಅದನ್ನು ಮಾಡುವಂಥ ಕೆಲಸ ನಾವು ಮಾಡ್ತೀವಿ ಇಷ್ಟು ವಿಚಾರ ನಾವು ಇವತ್ತು ಡಿಸೈಡ್ ಮಾಡಿದ್ದೀವಿ ನಾಳೆ ಬೆಳಗ್ಗೆ ನಾವು ಫಸ್ಟು ಆ ಕುಟುಂಬಕ್ಕೆ ಸಾಂತ್ವನ ಮಾಡೋದು ನಮ್ಮ ಧರ್ಮ ನಮ್ಮ ಕರ್ತವ್ಯ ಆ ಕೆಲಸ ಮಾಡ್ಕೊಂಬರ್ತೀವಿ ಮಾಡ್ಕೊಂಬರ್ತೀವಿ ಕೂಡ ಅಷ್ಟೊತ್ತಿಗೆ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಏನೋ ಒಂದು ಬಂದರೆ ಕನ್ಕ್ಲೂಡ್ ಮಾಡಿ ವಿಲ್ ಟೇಕ್ ಎ ಡಿಶನ್ ಇದರಲ್ಲಿ ಯಾವುದೇ ಥರ ನೀವು ಮನಸ್ಸಲ್ಲಿ ಇಟ್ಕೊಬೇಡಿ ನಾವು ಯಾವುದೇ ಥರ ಕಾಂಪ್ರಮೈ ಮಾಡಿಕೊಂಡು ಏನೋ ಒಂದು ಶೇ ಸೇಫ್ ಗಾರ್ಡ್ ಮಾಡೋದು ಕೆಲಸ ಮಾಡೋದಿಲ್ಲ ಆಗಿರೋದು ಕೊಲೆ ಇನ್ನೇನೋ ಆಗಿದೆ ಅರ್ಧ ಮರದ ಆಗಿದ್ದು ಏನೋ ಹೆಚ್ಚು ಕಡಿಮೆ ಆಗಿದ್ದು ಮಾತುಕತೆ ಆಗಿದೆ ಇದನ್ನು ಕಾನೂನು ಅಡಿಯಲ್ಲೇ ಹೋರಾಟ ಮಾಡ್ಬೋದಿತ್ತು ಅದು ಆಗೋ ಕೆಲಸ ಆಗಿಲ್ಲ ಈ ಕೊಲೆ ಯಾರು ಮಾಡಿದ್ರು ಯಾರು ಮಾಡಿಸಿದ್ರು ಯಾಕಾಗಿ ಮಾಡಿದ್ರು ಯಾರು ಅದಕ್ಕೆ ಯಾರು ಮೋಸ್ಟ್ ಇನ್ವಾಲ್ವ್ಮೆಂಟ್ ಇದ್ದಾರೆ ಅನ್ನೋ ಒಂದು ತನಿಖೆ ನಡೀತದೆ ನಮಗೂ ಕೂಡ ಕೆಲವು ಬಂದಿರೋದ್ರಿಂದ ಈ ಡಿಸಿಷನ್ನ ನಾವು ಈ ಪೋಸ್ಟ್ ಮೆಂಪರ್ ಒಂದು ಅನ್ನೋದ್ರ ಒಂದು ಫ್ಯೂ ಡೇಸ್ ಫ್ಯೂ ಡೇಸ್ ಅಷ್ಟೇ ಅದಕ್ಕೆ ದಯವಿಟ್ಟು ತಾವು ಕೂಡ ತಾಳ್ಮೆಯಿಂದ ಇರಬೇಕು ಅಂತ ನಮ್ಮಲ್ಲಿ ಕಳ್ಸಿ ತದಂತರ ಅಂತಲ್ಲ ಚಾರ್ಜ್ ಶೀಟ್ ಸ್ವಲ್ಪ ಚೆನ್ನೇ ಫಸ್ಟ್ ಇನ್ಫರ್ಮೇಷನ್ ರಿಪೋರ್ಟ್ ಆ ರಿಪೋರ್ಟ್ ಯಾರಂತ ಹಾಕ್ತಾರಲ್ಲ ಆವಾಗ ಮೆಸೇಜ್ ಬರುತ್ತೆ ಡಿಪಾರ್ಟ್ಮೆಂಟ್ಗೂ ನಾವು ಕಾಂಟ್ಯಾಕ್ಟ್ ಮಾಡಿದ್ದೀವಿ ನಿರಂತರವಾದವ್ರ ಕಾಂಟ್ಯಾಕ್ಟನ್ನು ಇದ್ದೀವಿ ಅದೇನು ವಿಚಾರ ಬಂದರೂ ವಾಸ್ತವಿಕತೆ ನಾವು ಆವಾಗ ನಿಮ್ಗೆ ಕರೆಸಿ ಕೂಡಿಸಿ ನಿಮಗೂ ಗೊತ್ತಾಗುತ್ತೆ ನಮಗಿಂತ ಜಾಸ್ತಿ ಫಾಸ್ಟ್ ಇದ್ದರೆ ಈಗ ಆಗೋದನ್ನು ನಾಳೆ ಆಗ ವೇಳೆ ಸಾಯಂಕಾಲ ಆಗದ ಬೆಳಗ್ಗೆ ನಾವು ಬಂದು ಬಂದ್ಬಿಡ್ತು ಐದು ನಿಮಿಷಕ್ಕೆ ಅದರಿಂದ ನಿಮ್ಮ ಮುಚ್ಚುಮೂರೇ ಮಾಡೋಕ್ಕಾಗಲ್ಲ ನಿಮಗೂ ಕೂಡ ನಮ್ಗಿಂತ ಫಾಸ್ಟ್ ಇರೋದ್ರಿಂದ ತಮ್ಮ ನಮ್ಮ ಕಷ್ಟ ನಮ್ಮ ಸ್ಥಿತಿನೂ ತಾವು ಅರ್ಥ ಮಾಡ್ಕೊ ಅಂತ ಅನ್ಕೊಂತ ಭಾವಿಸ್ತೀನಿ ನಾನು ದಯವಿಟ್ಟು ಈ ವಿಚಾರದಲ್ಲಿ ಎಲ್ಲೇ ಯಾವುದೇ ಕಾಲದಲ್ಲೂ ಯಾವುದಕ್ಕೂ ನಾವು ಕಾಂಪ್ರಮೈಸ್ ಮಾಡಿ ಹೋಗಲ್ಲ ಪಾರದರ್ಶಕತೆಯಿಂದ ನ್ಯಾಯವಾದ ರೀತಿಯ ನ್ಯಾಯ ಕೊಡಿಸೋಂಥ ಕೆಲಸ ಆ ಕುಟುಂಬಕ್ಕೆ ಮಾಡ್ತೀವಿ ಸರ್ ಇದರಲ್ಲಿ ಯಾವುದೇ ಸಲ ಸಂಶಯ ಇಲ್ಲ ಫಸ್ಟ್ ಆಫ್ ಆಲ್ ಪ್ರೊಡ್ಯೂಸರ್ಸ್ ಈಗ ಇದ ವಿಚಾರ ಆಗೋಗ್ಬಿಟ್ಟಿದೆ ನಮ್ಮ ನಿರ್ಮಾಪಕರು ಬಂಡವಾಳ ಆಗಿದ್ದ ನಿರ್ಮಾಪಕರುಗಳಿಗೆ ಏನು ಮಾಡಬೇಕು ಸರ್ ಅದೊಂದು ಅಂತ ದಯವಿಟ್ಟು ಒಂದು ನಿಮಿಷ ಮೇಲೆ ಈ ಸ್ವರಡೆಯವ್ರಿಗೆ ಕಳಿಸೋ ರೀ ಹಾಂ ಅಲೋ ಮೀಟಿಂಗಲ್ಲಿ ಮಾತಾಡ್ಕೊಂಡು ಡಿಸ್ಟರ್ಬ್ ಮಾಡಬಾರ್ದು ಡಿಪಾರ್ಟ್ಮೆಂಟ್ ಜೊತೆ ಜೊತೆಗೆ ಇಲ್ಲ ಇಲ್ಲ ಮಾಹಿತಿ ಬಂದಿಲ್ಲ ಸರ್ ನಮ್ಗೆ ಈಗ ಚಾರ್ಜ್ ಶೀಟ್ ಆಗತ್ತಂಗೆ ಯಾರು ಯಾರು ಎರಡು ಇಲ್ಲ ಇಲ್ಲ ಗೊತ್ತಿಲ್ಲ ಒಂದ್ ನಿಮಿಷ ಯಾವುದೇ ಕಾರಣಕ್ಕೂ ಯಾವುದೋ ಪೊಲೀಸರು ಇಂಥ ಬಹಿರಂಗ ಪಡಿಸಲ್ಲ ನಾವು ಯಾವುದೇ ಹತ್ರ ಕೆಲವು ವಿಷಯ ಏನಾಗಿದೆ ಯಾರು ಕಲ್ತ್ಬಿಟ್ಟು ತಿಳ್ಕೊಳ್ಳೋದು ಇಷ್ಟು ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ ಎನ್ವೈರಿ ಮಾಡೋಕೆ ಕೇಳ್ತಾ ನಾನೇನು ಉತ್ತರ ಐ ಆಮ್ ನಾಟ್ ಪೋಸ್ ಮ್ಯಾನ್ ದೇ ಡೂನ್ ದ ಅವ್ರು ದೇವಿಂದರ್ ಫೇರ್ಲಿ ಫೇರ್ ಆಗಿ ಮಾಡ್ತಾ ಇದ್ದಾರೆ ನಮ್ಮ ಪೊಲೀಸ್ ಕಮಿಷನರ್ ದಯಾನಂದವರು ಭಾಳ ಕ್ಲಿಯರ್ ಕಟ್ಟಾಗಿ ಹೇಳಿದಾರೆ ಯಾವುದೇ ಹಸ್ತಕ್ಷ ಹಸ್ತಕ್ಷೇಪ ಇಲ್ಲ ಸರ್ ಸರ್ ಹೌದಾ ಅದು ಗೊತ್ತಿಲ್ಲ ಏನಂದ್ರೆ ಪರಭಾಷೆಯಲ್ಲಿ ಕೆಲವು ನಟರು ಸರಿಯಾಗಿ ಶೂಟಿಂಗ್ ಹೋಗದೆ ಸರಿಯಾಗಿ ನಿರ್ಮಾಪಕರಿಗೆ ಕೋಪರೇಟ್ ಮಾಡುವಂತ ಸಂದರ್ಭದಲ್ಲಿ ಪರಭಾಷೆ ಫಾರ್ ಎಕ್ಸಾಂಪಲ್ ತೆಲುಗು ಆಗ್ಬಹುದು ತಮಿಳ್ ಇಂಡಸ್ಟ್ರಿಲಿ ನಟನ ಇಷ್ಟು ದಿನ ಅಂತ ಬಹಿಷ್ಕಾರ ಮಾಡ್ತಾರೆ ಇಲ್ಲಿ ಈ ವ್ಯಕ್ತಿ ಒಬ್ಬ ಅಮಾಯಕನ ಕೊಲೆಗೆ ಕಾರಣಕರ್ತರಾಗಿದ್ದಾರೆ ಈ ವ್ಯಕ್ತಿನ ಇಂಡಸ್ಟ್ರಿಯಿಂದ ಬಹಿಷ್ಕಾರ ಮಾಡಕ್ ಬರಲ್ವಾ ಸರ್ ತಮಿಳು ತೆಲಂಗ್ರಿ ಅವರು ಹಿಮೇಡ ಇಮೇಡ ಮಾಡಿಲ್ಲ ಮೀಟಿಂಗ್ ಮಾಡಿ ಚರ್ಚೆ ಮಾಡಿ ಮಾಡಿರ್ತಾರೆ ಅದಕ್ಕೆ ಅವಕಾಶ ಆಗಿ ಹಾಗೆ ಮೂರು ದಿನ ಆಗಿದೆ ಅದಕ್ಕೆ ಅವಕಾಶ ಕೊಡಿ ನಾವು ಕೂಡ ಅದನ್ನ ಮಾಡ್ತೀವಿ ಪರಿಪಾಲನೆ ಮಾಡ್ತೀವಿ ಯಾವುದೇ ಕಾಂಪ್ರಮೈಸ್ ಹಿಂಗಿಲ್ಲ ಅವರು ಕೂಡ ಟೇಕ್ ದೇರ್ ಓನ್ ಟೈಮ್ ಸಡನ್ ಆಗಿ ಕುತ್ಕೊಂಡು ಇವತ್ತು ನಾಳೆ ನಿರ್ಮಾಪುರ ಎಷ್ಟೆ ಪಿಕ್ಚರ್ ಶೂಟಿಂಗ್ ಮಾಡ್ತಾ ಇದ್ದಾರೆ ಅದನ್ನ ನೋಡ್ಬೇಕಾರೆ ಸಾಕಷ್ಟು ಸಂಘಟನೆ ಸಂಘಟನೆಗಳು ಕೊಟ್ಟಿದ್ದ ಲೆಟರ್ ಕೊಡಿದ್ರೆ ನಾಳೆ ಬೆಳಗ್ಗೆನೇ ಮಾಡಿ ವಾಣಿಜ್ಯ ಮೆಟ್ಲಿ ಏನು ಮಾಡ್ತಾಯಿಲ್ಲ ಕಲಾವಿದ ಸಂಘ ಏನು ಮಾಡ್ತಾಯಿಲ್ಲ ಸಂಘ ಎಲ್ಲ ಮಾಡ್ತಿದಾಗ ಕೆನ್ ಐ ಟೇಕ್ ಎಸಿಷನ್ ಇಮಿಡಿಯೇಟ್ಲಿ ಬೇಸ್ಡ್ ಆನ್ ದ್ರೆ ಎನ್ ಲೆಟ್ರ್ ಒಬ್ಬರೊಬ್ಬರು ಕೊಟ್ಟರೋದು ಇದ್ರದ ಒಂದೇ ಸಂಘಟನೆ ಕೊಟ್ಟಿರೋದು ಅವರು ಕೂಡ ಒಪ್ಕೊಂಡೋದ್ರು ಸರ್ ಇದಕ್ಕೆ ಸಮಯ ಕೊಡಿ ಇದು ಏನು ಸೂಕ್ತವಾದ ಕ್ರಮ ತೊಗೊಳ್ಕೊಂಡು ತೊಗೊಳ್ತೀವಿ ಅಂದಾಗ ಅವರು ಖುಷಿ ಖುಷಿಯಾಗಿ ನಗ್ತಾನೆ ತೊಗೊಂಡೋದ್ರು ಯಾವುದೇ ಥರದ ಕಂಪ್ ಆಗಿಲ್ಲ ಮತ್ತೆ ನಮ್ಗೆ ಫೋನ್ ಮಾಡಿ ಕೇಳಿಲ್ಲ ಅದಕ್ಕೆ ತಾವು ಕೂಡ ಅರ್ಥ ಭಾ ಅರ್ಥ ಮಾಡಿ ಭಾವಿಸ್ತೀನಿ ದಯವಿಟ್ಟು ನಮಗೆ ಸಮಯ ಅವಕಾಶ ಕೊಡಿ ಇದಕ್ಕೇನು ಮಾಡಬೇಕು ಅನ್ನೋದು ಪಾರದರ್ಶಕತೆಯಿಂದ ಮಾಡುವಂಥ ಕೆಲಸ ಖಂಡಿತವಾಗಲೂ ಮಾಡ್ತೀವಿ ಹಿಂದೂ ಕೂಡ ಮಾಡಿದೀವಿ ಅಂತ ಹೇಳಿ ದರ್ಶನ ಹೇಳಿದ್ವಿ ಎಷ್ಟೋ ಕಾಂಪ್ರಮೈಸ್ ಮಾಡಿದೀವಿ ಗಲಾಟೆಗಳು